ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಆಸೆ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಮನೋಜ ಶಾಂತಿ ಕೈ ಹಿಡ್ಕೊಂಡು ಎಳ್ಕೊಂಡು ಬರ್ತಾ ಇರ್ತಾನೆ. ಆಗ ಶಾಂತಿ, ಯಾಕೋ ಹೀಗೆ ಎಳ್ಕೊಂಡ್ ಬರ್ತಾ ಇದೆಯಾ ಅಂತ ಕೇಳಿದಾಗ ಮನೋಜ, ಅಮ್ಮ ಒಂದ್ ನಿಮಿಷ ಬಾರಮ್ಮ ಇಲ್ಲಿ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಶರ್ಟ್ಗಳನ್ನೆಲ್ಲ ಜೋಡಿಸಿ ಇಟ್ಟಿರೋದನ್ನ ಶಾಂತಿಗೆ ತೋರಿಸ್ತಾನೆ. ಆಗ ಶಾಂತಿ, ಏ ಏನು ಇದು ಕಲರ್ ಕಲರ್ ಶರ್ಟ್ಗಳನ್ನೆಲ್ಲ ತಗೊಂಡ್ ಬಂದು ಹೀಗೆ ಜೋಡಿಸಿದ್ಯಾ ಅಂತ ಕೇಳಿದಾಗ, ಅತ್ತೆ ಏಳು ಕಲರಲ್ಲಿ ಶರ್ಟ್ ತಗೊಂಡ್ ಬಂದು ಇಟ್ಟಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಯಾರು ತಗೊಂಡು ಬಂದಿದ್ದು? ಮಲೇಷ್ಯಾಯಿಂದ ನಿಮ್ಮ ಅಪ್ಪ ಏನಾದ್ರೂ ಕಳ್ಸಿದ್ರಾ? ಯಾಕಮ್ಮ ರೋಹಿಣಿ, ಅಂಗಡಿ ನಡೆಸೋದಕ್ಕೆ ನಿಮ್ಮ ಅಪ್ಪ ಹತ್ರ ದುಡ್ಡು ಕೇಳು ಅಂತ ಹೇಳಿದ್ರೆ ಶರ್ಟ್ ಎಲ್ಲ ತಗೊಂಡ್ ಬಂದಿದ್ಯಲ್ಲಮ್ಮ ಅಂತ ಶಾಂತಿ ಕೇಳಿದಾಗ, ಅತ್ತೆ ಅದು ಹಾಗಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆಗ ಮನೋಜ, ಅಮ್ಮ ಇದನ್ನ ಅವ್ರು ತಂದ್ಕೊಟ್ಟಿದ್ದಲ್ಲಮ್ಮ, ನಾನೇ ತಗೊಂಡು ಬಂದಿರೋದು ಅಂತ ಹೇಳಿದಾಗ, ಸರಿ ಕಣೋ ಶರ್ಟ್ ತಾನೇ, ಅದಕ್ಕೆ ನನ್ನನ್ನು ಯಾಕೆ ಕರ್ಕೊಂಡ್ ಬಂದು ತೋರಿಸ್ತಾ ಇದೆಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ಮನೋಜ, ನಾನು ಹೇಳೋದನ್ನ ಸ್ವಲ್ಪ ಕೇಳಮ್ಮ ಅಂತ ಹೇಳಿದಾಗ, ಸರಿ ಆಯ್ತು ಹೇಳು ಏನು ಅಂತ ಶಾಂತಿ ಕೇಳ್ತಾರೆ. ಆಗ ಅಮ್ಮ ಸೋಮವಾರ ವೈಟ್, ಮಂಗಳವಾರ ಕೆಂಪು, ಬುಧವಾರ ಹಸಿರು, ಗುರುವಾರ ಯೆಲ್ಲೋ ಕಲರ್, ಶುಕ್ರವಾರ ಗೋಲ್ಡ್ ಮತ್ತು ಶನಿವಾರ ಬ್ಲ್ಯಾಕ್, ಮತ್ತೆ ಭಾನುವಾರ ಮತ್ತೆ ವೈಟ್ ಶರ್ಟ್ ಕಣಮ್ಮ ಅಂತ ಮನೋಜ ಹೇಳಿದಾಗ, ಏನೋ ನೀನು ಈ ಸ್ಕೂಲ್ಗೆ ಹೋಗೋ ಮಕ್ಕಳು ವಾರ ಮತ್ತೆ ಯೂನಿಫಾರ್ಮ್ ತರ ಕಲರ್ ಕಲರ್ ಎಲ್ಲ ಹೇಳ್ತಾ ಇದೆಯಲ್ಲೋ ಅಂತ ಶಾಂತಿ ಕೇಳ್ತಾರೆ. ಅಮ್ಮ ಇನ್ಮೇಲೆ ಇಂಥ ದಿವಸ ಇಂಥ ಶರ್ಟ್ಗಳನ್ನೇ ಹಾಕ್ಬೇಕಮ್ಮ ಅಂತ ಮನೋಜ ಹೇಳಿದಾಗ, ಏ ಯಾಕೋ ಯಾಕೋ ಹೀಗೆಲ್ಲ ಮಾಡ್ತಾ ಇದೆಯಾ ಅಂತ ಶಾಂತಿ ಕೇಳಿ, ಏನಮ್ಮ ರೋಹಿಣಿ ನೀನೇ ಈ ತರ ಎಲ್ಲ ಮಾಡು ಅಂತ ಹೇಳ್ಕೊಟ್ಟಿದ್ಯಾ ಅಂತ ಶಾಂತಿ ರೋಹಿಣಿನ ಪ್ರಶ್ನೆ ಮಾಡ್ತಾರೆ. ಆಗ ರೋಹಿಣಿ, ನಾನಲ್ಲ ಅತ್ತೆ, ನಾನ್ ಯಾಕೆ ಹೇಳಿ, ನಾನ್ ಹೇಳಿದ ತಕ್ಷಣ ಇವ್ರು ಏನಾದ್ರೂ ಕೇಳ್ಬಿಡ್ತಾರಾ, ನೀವೇ ಅವ್ರ ಹತ್ರನೇ ಕೇಳಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಏನೋ ಇದು ಅಂತ ಕೇಳಿದಾಗ, ಅಮ್ಮ ನಾನು ಹೇಳಿದ್ನಲ್ಲಮ್ಮ ನನ್ನ ಸುತ್ತಮುತ್ತ ಇರೋರಿಂದಲೇ ನನಗೆ ತೊಂದರೆ ಆಗುತ್ತೆ ಅಂತ, ಅದಕ್ಕೆ ಅಂತ ಒಬ್ಬ ಜ್ಯೋತಿಷದವ್ರ ಹತ್ರ ಹೋಗಿದ್ದೆ, ಅವರು ಅವರು ಪರಿಹಾರ ಹೇಳೋದ್ರಲ್ಲಿ ತುಂಬಾನೇ ಸ್ಪೆಷಲಿಸ್ಟ್ ಅಂತೆ, ಅವರೇ ನಮ್ಮ ಹೇಳಿದ್ದು ನಿನ್ಗೆ ಈ ಶರ್ಟ್ ಒಂದು ರೀತಿ ಶೀಲ್ಡ್ ತರ ಇದ್ದಂಗೆ, ಅದಕ್ಕೆ ನೀನು ಇದೇ ಕಲರ್ ಅಲ್ಲಿ ಶರ್ಟ್ ಹಾಕಬೇಕು ಅಂತ ಹೇಳಿದ್ರಮ್ಮ ಅಂತ ಮನೋಜ ಹೇಳಿದಾಗ, ಏನೋ ನೀನು ಈ ರೀತಿ ಆಗೋದೆ, ನಿನ್ನ ನೋಡಿದ್ರೆ ಭಯ ಆಗ್ತಾ ಇದೆ ಕಣೋ, ಹೌದು ಇದಕ್ಕೆ ಎಷ್ಟು ದುಡ್ಡು ಕೊಟ್ಟು ಯಾಮಾರ್ದೆ ಅಂತ ಶಾಂತಿ ಕೇಳ್ತಾರೆ. ಅಮ್ಮ ದುಡ್ಡು ಮುಖ್ಯ ಏನಮ್ಮ, ಇವಾಗ ನನ್ಗೆ ಯಾವುದೇ ರೀತಿ ತೊಂದರೆ ಬರಬಾರ್ದಮ್ಮ, ಈ ಶರ್ಟ್ಗಳೇ ನನ್ನನ್ನ ಏನು ಆಗದಿರೋ ರೀತಿ ಕಾಪಾಡುತ್ತೆ ಅಂತ ಮನೋಜ ಹೇಳಿದಾಗ ಶಾಂತಿ, ಪೆದ್ದ ನೀನು, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಸಾಕು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಶಾಂತಿ ಬೈತಾಳೆ. ಅದೆಲ್ಲ ಏನು ಇಲ್ಲಮ್ಮ, ನನ್ನ ಸುತ್ತಮುತ್ತ ಇರೋರಿಗೆ ನನ್ನ ಬೆಳವಣಿಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಹೊಟ್ಟೆ ಉರಿ ಅವರಿಗೆ, ಅದಕ್ಕೋಸ್ಕರನೇ ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಮನೋಜ ಹೇಳಿದಾಗ, ಹಾ ಬೆಳವಣಿಗೆನೆ ಆ ತರ ನಿಜವಾಗ್ಲೂ ಒಂದಿದೆಯೇನೋ ನಿನ್ಗೆ ಅಂತ ಶಾಂತಿ ಕೇಳ್ತಾಳೆ. ಅಮ್ಮ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಅಮ್ಮ, ತುಂಬಾ ಜನಕ್ಕೆ ನನ್ನ ಮೇಲೆ ಕಣ್ಣೂರಿ ಅಂತ ಇರುತ್ತಲ್ಲೇನಮ್ಮ, ಅದಕ್ಕೆ ನನ್ಗೆ ಏನಾದ್ರೂ ಮಾಡ್ಬೇಕು ಅಂತ ಕಾಯ್ತಾ ಇರ್ತಾರೆ, ಅದಕ್ಕೆ ಇಲ್ಲಿರೋ ಕಲರ್ ಶರ್ಟ್ಗಳನ್ನೆಲ್ಲ ಹಾಕಿದ್ರೆ ನನ್ಗೆ ಸೇಫ್ಟಿ ಅಮ್ಮ ಅಂತ ಮನೋಜ ಹೇಳ್ತಾನೆ. ಲೋ ಅವಾಗ ನೋಡಿದ್ರೆ ಆ ಡಿಗ್ರಿ ಈ ಡಿಗ್ರಿ ಬೇಕು ಅಂತೆಲ್ಲ ತಂದು ಗುಡ್ಡೆ ಹಾಕದೆ, ಇವಾಗ ನೋಡಿದ್ರೆ ಕಲರ್ ಕಲರ್ ಶರ್ಟ್ ಎಲ್ಲ ತಗೊಂಡ್ ಬಂದು ಗುಡ್ಡೆ ಹಾಕ್ತಾ ಇದೀಯಾ, ನಿನಗೆ ಯಾವಾಗ್ಲೂ ಬುದ್ಧಿ ಬರೋದು ಇಷ್ಟೇ ಏನೋ ನೀನು ಅಂತ ಶಾಂತಿ ಕೇಳಿದಾಗ, ಅಮ್ಮ ಬುದ್ಧಿಗೂ ಇದಕ್ಕೂ ಏನಮ್ಮ ಸಂಬಂಧ, ನಮಗೂ ಮೀರಿ ಒಂದು ಶಕ್ತಿ ಅಂತ ಇರುತ್ತೆ ಅಲ್ಲಮ್ಮ, ಅದು ನನ್ನನ್ನ ಕಾಪಾಡುತ್ತೆ ಅಂತ ಮನೋಜ ಹೇಳಿದಾಗ, ಏ ಯಾಕೋ ಈ ರೀತಿ ಎಲ್ಲ ಮಾಡ್ತಾ ಇದ್ಯಾ, ಏನೋ ಆಗಿದೆ ನಿಂಗೆ, ಅಂಥದ್ದೇನೋ ಭಯ ಬಂದಿರೋದು ನಿನ್ಗೆ ಅಂತ ಕೇಳ್ತಾಳೆ. ಅಮ್ಮ ಭಯ ಪಡದೆ ಇರೋದಕ್ಕೆ ಆಗೋದಿಲ್ಲಮ್ಮ, ಈಗಾಗಲೇ ಯಾಮಾರಿಸಿ ಐಟಮ್ಗಳನ್ನೆಲ್ಲ ಎತ್ಕೊಂಡು ಹೋಗಿದ್ದಾರೆ, ಮುಂದೆ ಏನ್ ಬೇಕಾದ್ರೂ ಆಗ್ಬಹುದು. ನನ್ಗೆ ಈ ಶರ್ಟ್ಗಳು ನನ್ನ ಕವಚ ತರ ಕೆಲಸ ಮಾಡುತ್ತಮ್ಮ, ಆ ಮಹಾಭಾರತದಲ್ಲಿ ಹನುಮಂತನೇ ಕಾಪಾಡಿದ್ವಂತೆ ಅಂತ ಮನೋಜ ಹೇಳಿದಾಗ ಅದನ್ನ ಕೇಳಿ ಶಾಂತಿ ಮತ್ತೆ ರೋಹಿಣಿ ಇಬ್ರು ಶಾಕ್ ಆಗ್ತಾರೆ. ಆವಾಗ ಶಾಂತಿ ಮನೋಜನ ತಲೆ ಮೇಲೆ ಒಂದು ಕೊಟ್ಟು ಮಹಾಭಾರತದಲ್ಲಿ ಕವಚ ಇದ್ದಿದ್ದು ಕರ್ಣನಿಗೆ ಕಣೋ ಅಂತ ಹೇಳಿದಾಗ, ಹಾ ಅವ್ರೆ ಅವರೇ ಅದೇ ತರನೇ ನನ್ಗೂ ಇದು ಕವಚದ ತರ ಕೆಲಸ ಮಾಡುತ್ತೆ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಅಯ್ಯೋ ನೀನ್ ಇವಾಗ ಹೋಗ್ತಾ ಇರೋದು ನೋಡಿದ್ರೆ ದೊಡ್ಡ ಮನುಷ್ಯ ಆಗೋದಿರ್ಲಿ, ದೊಡ್ಡ ಹುಚ್ಚ ನನ್ ಮಗ ಆಗ್ತೀಯ ಕಣೋ ನೀನು, ಅಯ್ಯೋ ದೇವ್ರೆ ನೀನೇ ಇವನನ್ನ ಕಾಪಾಡ್ಬೇಕಪ್ಪ ಅಂತ ಶಾಂತಿ ಹೇಳಿ ರೂಮಿಂದ ಆಚೆ ಹೋಗ್ತಾರೆ. ಆಗ ಮನೋಜ ರೋಹಿಣಿನ ಬಾಯಿಲಿ ಅಂತ ಕರೆದು ಈ ಬಟ್ಟೆನೆಲ್ಲ ಒಗಿಬಾರ್ದು ಇನ್ಮೇಲೆ ಅಂತ ಹೇಳಿದಾಗ ರೋಹಿಣಿ ಒಗಿಬಾರ್ದ, ಹಂಗೆ ಹಾಕೊಂಡು ಹೋದ್ರೆ ವಾಸನೆ ಬರಲ್ವಾ, ನಿಮ್ ಪಕ್ಕ ಆಮೇಲೆ ಯಾರು ಬಂದು ಕೂತ್ಕೊಳ್ಳೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜು, ಅದ್ ಹಂಗಲ್ಲ ರೋಹಿಣಿ, ನನ್ ಬಟ್ಟೆನ ನೀನಲ್ಲದೆ ಬೇರೆ ಯಾರು ಒಗಿಬಾರ್ದು ಅಂತ ಹೇಳಿದ್ದು, ಅದಕ್ಕೆ ನೀನೇ ವಾಶ್ ಮಾಡಿ ಹಾಕ್ಬೇಕು ಸರಿನಾ ಅಂತ ಮನೋಜ ಹೇಳ್ತಾನೆ. ಆಗ ಮನೋಜ ಮಾತಾಡ್ತಾ ಇರೋದನ್ನ ರೋಹಿಣಿ ನೋಡಿ ತಲೆ ಚಚ್ಕೊಳ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ಮತ್ತೆ ಮನೋಜ ಇಬ್ರು ಅಂಗಡಿಗೆ ಹೋಗ್ತಾರೆ. ಅಷ್ಟರಲ್ಲಿ ರೋಹಿಣಿಗೆ ಒಂದು ಕಾಲ್ ಬಂದಾಗ ಕ್ರಿಶ್ ಕಾಲ್ ಮಾಡಿರೋದನ್ನ ನೋಡಿ ಪಕ್ಕಕ್ಕೆ ಹೋಗಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ. ರೋಹಿಣಿ ಅಮ್ಮ ಅಂತ ಕ್ರಿಶ್ ಕರೆದಾಗ ಕ್ರಿಶ್ ಹೇಗಿದ್ಯಾ ಅಂತ ರೋಹಿಣಿ ಕೇಳ್ತಾಳೆ. ಅಮ್ಮ ನಾನ್ ಚೆನ್ನಾಗಿದ್ದೀನಿ, ನನ್ ಬರ್ಡೇ ಬರ್ತಿದೆ ಅಂತ ಕ್ರಿಶ್ ಹೇಳಿದಾಗ ಗೊತ್ತಿದೆ ಕಣೋ, ಅದನ್ನೇ ಒಂದ್ ವಾರದಿಂದ ಹೇಳ್ತಿದ್ದೆ ಅಲ್ವಾ, ನನ್ಗೆ ಚೆನ್ನಾಗಿ ಜ್ಞಾಪಕ ಇದೆ ಅಂತ ರೋಹಿಣಿ ಹೇಳ್ತಾಳೆ. ನೀನು ಬರ್ತಿದ್ಯಾ ಅಲ್ವೇನಮ್ಮ ಅಂತ ಕ್ರಿಶ್ ಕೇಳಿದಾಗ ನಾನು ಹೇಳ್ತಿದ್ದೀನಲ್ಲ ಕಂದ, ಬಂದೇ ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅಮ್ಮ ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಬರ್ಡೇಗೆ ಕರೀಲಾ ಅಂತ ಕ್ರಿಶ್ ಕೇಳಿದಾಗ ಸರಿ ನೀನೆಲ್ಲರನ್ನೂ ಕರಿ, ಅಜ್ಜಿಗೆ ಹೇಳಿ ಎಲ್ಲದನ್ನು ಅರೇಂಜ್ ಮಾಡೋದಕ್ಕೆ ಹೇಳ್ತೀನಿ, ನಿನ್ಗೆ ಕೇಕ್ ಸಹ ತರ್ತೀನಿ, ನಿಂಗೆ ಚಾಕ್ಲೇಟ್ ಫ್ಲೇವರ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ ಅಂತ ಹೇಳಿದಾಗ ಹೌದಮ್ಮ ಅಂತ ಕ್ರಿಶ್ ಹೇಳ್ತಾನೆ. ಹಾಗಾದ್ರೆ ಅದೇ ಫ್ಲೇವರ್ನ ತಗೊಂಡು ಬರೋಣ ಸರಿನಾ ಅಂತ ರೋಹಿಣಿ ಹೇಳಿದಾಗ ಸರಿ ಆಯ್ತಮ್ಮ, ಅಜ್ಜಿ ಈ ಡ್ರೆಸ್ನ ತಗೊಂಡು ಬರ್ತೀನಿ ಅಂತ ಹೇಳಿದ್ರು, ನಾನೇ ಬೇಡ ಅಂದೆ ಅಂತ ಹೇಳ್ದೆ ಅಂತ ಕ್ರಿಶ್ ಹೇಳ್ತಾನೆ. ಯಾಕೋ ಕಂದ ನಿನ್ ಬರ್ಡೇಗೆ ಹೊಸ ಬಟ್ಟೆ ಬೇಡವೇನೋ ಅಂತ ರೋಹಿಣಿ ಕೇಳಿದಾಗ ಬೇಕಮ್ಮ, ನೀನ್ ಬರ್ಬೇಕಾದ್ರೆ ನನ್ ತಗೊಂಡ್ ಬಾರಮ್ಮ ಅಂತ ಕ್ರಿಶ್ ಹೇಳ್ತಾನೆ. ಓ ಹಾಗಾದ್ರೆ ನಾನ್ ತಗೊಂಡ್ ಬರೋದನ್ನ ನೀನ್ ಹಾಕೋಬೇಕಾ ಅಂತ ರೋಹಿಣಿ ಕೇಳಿದಾಗ ಮೊದ್ಲೆಲ್ಲ ಬಟ್ಟೆನ ನನ್ಗೆ ಅತ್ತೆ ತಕ್ಕೊಡ್ತಿದ್ರು ಅಂತ ಹೇಳ್ತಿದ್ದೆ, ಈಗ ನೀನ್ ತಗೊಂಬಂದ್ರೆ ನನ್ನ ಅಮ್ಮ ತಕ್ಕೊಟ್ಟಿರೋ ಡ್ರೆಸ್ ಅಂತ ಹೇಳಿ ಅದನ್ನೇ ಹಾಕೋತೀನಿ ಅಂತ ಕ್ರಿಶ್ ಹೇಳ್ತಾನೆ. ಪರವಾಗಿಲ್ಲ ಕಣೋ, ನಂತರ ನೀನು ಚೆನ್ನಾಗಿ ಮಾತಾಡ್ತಾ ಇದ್ಯಾ, ಸರಿ ನಿನ್ಗೆ ಯಾವ ಡ್ರೆಸ್ ಬೇಕು ಅಂತ ರೋಹಿಣಿ ಕೇಳಿದಾಗ ಅಮ್ಮ ನನ್ಗೆ ಕೋಟು ಸೂಟು ಆಮೇಲೆ ಶೂ ಎಲ್ಲ ಬೇಕಮ್ಮ ಅಂತ ಕ್ರಿಶ್ ಹೇಳ್ತಾನೆ. ಓ ಹೌದಾ, ಹಾಗಾದ್ರೆ ಸರಿ ನಿನ್ಗೆ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನಾನ್ ತಗೊಂಡ್ ಬರ್ತೀನಿ ಅಂತ ರೋಹಿಣಿ ಹೇಳಿದಾಗ ಅಮ್ಮ ನೀನು ಬೇಗ ಬರ್ತೀಯಾ ತಾನೆ ಅಂತ ಕ್ರಿಶ್ ಕೇಳ್ತಾನೆ. ಖಂಡಿತ ಬರ್ತೀನಿ ಸರಿನಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜ ಬಂದು ಯಾರ ಹತ್ರ ಇಷ್ಟೊತ್ತವರೆಗೆ ಮಾತಾಡ್ತಾ ಇದ್ಯಾ ಅಂತ ಕೇಳಿದಾಗ ಅದು ನನ್ನ ಕ್ಲೈಂಟ್ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು ಅಂತ ರೋಹಿಣಿ ಹೇಳ್ತಾಳೆ. ಯಾವ ಫಂಕ್ಷನ್ ಅಂತ ಮನೋಜ ಕೇಳಿದಾಗ ಅದು ಬರ್ಡೇ ಫಂಕ್ಷನ್ ಅಂತ ರೋಹಿಣಿ ಹೇಳ್ತಾಳೆ.
ನೀನ್ ಅವಾಗವಾಗ ಫಂಕ್ಷನ್ ಅಂತ ಓಡಾಡ್ತಾನೇ ಇರ್ತೀಯಲ್ಲ, ಯಾಕದು ಹಾಗೆ ಅಂತ ಮನೋಜ ಕೇಳಿದಾಗ, ನೀನು ಅಷ್ಟೇ, ನಿನ್ನನ್ನ ಯಾರಾದ್ರೂ ಇನ್ವೈಟ್ ಮಾಡಿದ್ರೆ ನೀನ್ ಹೋಗು, ನಾನ್ ಬರಲ್ಲ ಅಂತ ಹೇಳ್ತೀರಾ ಅಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಅದು ಹಾಗಲ್ಲ ರೋಹಿಣಿ, ನಾವೆಲ್ಲಾದ್ರೂ ಟ್ರಿಪ್ಗೆ ಹೋಗೋಣ ಅಂತ ಮಾತಾಡ್ ಮಾತಾಡ್ಕೊಂಡಿದ್ವಲ್ವಾ, ಆಮೇಲೆ ಅದ್ರ ಬಗ್ಗೆ ಮಾತಾಡ್ಲೇ ಇಲ್ಲ, ಬಿಟ್ಟೇ ಬಿಟ್ಟೆ ಅಂತ ಮನೋಜ ಹೇಳಿದಾಗ, ಇಲ್ಲೂ ನಮ್ಗೆ ತುಂಬಾ ಕೆಲಸ ಇದೆ ಅಲ್ವಾ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ನನಗೆ ಬೇರೆ ಸುತ್ತಮುತ್ತ ಯಾರನ್ನ ನೋಡಿದ್ರು ಭಯ ಆಗ್ತಾ ಇದೆ, ಸ್ವಲ್ಪ ದಿವಸ ಎಲ್ಲಾದ್ರೂ ಹೋಗಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ ಅಂತ ಮನೋಜ ಹೇಳ್ತಾನೆ. ಸರಿ ಮನೋಜ್ ಹೋಗೋಣ, ನಾನು ಪ್ಲಾನ್ ಮಾಡ್ತೀನಿ, ಈಗ ನನಗೆ ಆಚೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಬಾಯ್ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ರೋಹಿಣಿ ಹೋದ್ಮೇಲೆ ಮನೋಜ ಸುತ್ತಮುತ್ತ ಇರೋರನ್ನೇ ನೋಡ್ಕೊಂಡು ಭಯ ಪಟ್ಕೊಳ್ತಾ ಇರ್ತಾನೆ. ಈ ಕಡೆ ಶಾಂತಿ ಕಸ್ತೂರಿ ಅವರ ಮನೆಗೆ ಬಂದು ಸಿಡಿಮಿಡಿ ಅಂತ ಇರ್ತಾಳೆ. ಆಗ ಕಸ್ತೂರಿ, ಯಾಕೆ ಇಷ್ಟೊಂದೆಲ್ಲ ಎಗರಾಡ್ತಾ ಇದ್ಯಾ, ಏನೇ ಆಯ್ತು ಅಂತ ಕೇಳಿದಾಗ, ಏನೇ ಮಾಡೋದು, ಆ ಮನೆಯಲ್ಲಿ ಇದ್ರೆ ಒಳ್ಳೆ ಸರ್ಕಸ್ ಅಲ್ಲಿ ಇದ್ದ ಹಾಗೆ ಅನಿಸ್ತಿದೆ ನನ್ಗೆ. ಈ ಮನೋಜ ನೋಡಿದ್ರೆ ಏಳ್ ಕಲರ್ ಶರ್ಟ್ ತಗೊಂಡ್ ಬಂದ್ ಬಂದ್ಬಿಟ್ಟು ಅದನ್ನೇ ಹಾಕೊಳ್ತೀನಿ ಅಂತಿದ್ದಾನೆ. ಈ ಸೂರ್ಯ ನೋಡಿದ್ರೆ ಮನೆಗೆ ಹುಂಡಿ ತಗೊಂಡ್ ಬಂದು ಕೂತ್ಕೊಂಡಿದ್ದಾನೆ. ಈ ರೋಹಿಣಿ ಅವರಪ್ಪ ಜೈಲಿಂದ ಇನ್ನು ಆಚೆಗೆ ಬರ್ಲೇ ಇಲ್ಲ. ಈ ರೋ ಈ ರವಿ ಹೆಂಡತಿ ಶ್ರುತಿ ನೋಡಿದ್ರೆ ನನ್ನ ಮಾತನ್ನ ಕಿವಿಗೆ ಹಾಕೊಳ್ಳೋದಿಲ್ಲ, ಅವಳು ಇಷ್ಟ ಬಂದಂಗೆ ಅವಳು ಮಾತಾಡ್ತಾನೆ ಇರ್ತಾಳೆ. ಈ ರವಿನಾದ್ರೂ ಆ ಶ್ರುತಿನ ಏನಾದ್ರೂ ಕೇಳ್ತಾನೆ ಅಂತ ಅನ್ಕೊಂಡ್ರೆ ಅವಳು ಹೇಳಿದಕ್ಕೆಲ್ಲ ಬಾಯಿ ಮುಚ್ಕೊಂಡು ನನ್ ಗಂಡನ್ ತರ ಸುಮ್ನೆನೆ ಇರ್ತಾನೆ. ಇನ್ನು ಆ ಹೂ ಕಟ್ಟೋಳನ್ನ ಕೇಳೋದೇ ಬೇಡ, ನಾನ್ ದುಡಿತೀನಿ ಅನ್ನೋ ದುರಹಂಕಾರ ಅವಾಗ ಅವಾಗ ನನ್ನ ಹತ್ರ ತೋರಿಸ್ತಾನೆ ಇರ್ತಾಳೆ. ಈ ತರ ಎಲ್ರೂ ಏನಾದ್ರೂ ಒಂದು ಮಾತಾಡ್ತಾನೆ ಇರ್ತಾರೆ ಕಣೆ ನನ್ಗೆ ಮನೇಲಿ ಮನೇಲಿ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಶಾಂತಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಶಾಂತಿ, ಯಾಕೆ ಹೀಗೆ ಉಸಿರು ಕಟ್ಟೋ ತರ ಮಾತಾಡ್ತಾ ಇದ್ಯಾ, ಖುಷಿ ಪಡೆ, ಮಕ್ಕಳು ಸೊಸೆಂದ್ರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಕೈ ತುಂಬಾ ಸಂಪಾದನೆ ಮಾಡ್ತಾರೆ, ನೀನ್ ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಈ ಸಂತೋಷನೆಲ್ಲ ಅನುಭವಿಸೋದನ್ನ ಬಿಟ್ಟು ಈ ತರ ಶೋಕ ಮಾಡ್ತಾ ಇದೀಯಾ ಅಂತ ಕಸ್ತೂರಿ ಅವರು ಕೇಳ್ತಾರೆ. ಆಗ ಶಾಂತಿ, ಸುಮ್ನೆ ಇರೆ, ನೀನಾದ್ರೆ ಇಲ್ಲಿ ಯಾರು ಇಲ್ಲದೆ ಒಬ್ಳೆ ಜೀವನ ಮಾಡ್ತಾ ಇದೀಯಾ, ಆದ್ರೆ ನಾನು ಅಲ್ಲೆಲ್ಲ ಇದ್ರೂ ಕೂಡ ನಾನು ಒಬ್ಳೆ ಆಗಿದ್ದೀನಿ, ನನ್ಗೆ ಅಂತ ಅಲ್ಲಿ ಏನು ಇಲ್ಲ ಕಣೆ, ನಾನು ಏನಾದ್ರು ನಾನೇನಾದ್ರೂ ಮಾಡ್ಬೇಕು ಅಂತ ಅಂದ್ರು ಅದಕ್ಕಿರೋದು ಒಂದೇ ದಾರಿ, ಅದೇ ಆ ಭರತನಾಟ್ಯ ಅಂತ ಶಾಂತಿ ಹೇಳಿದಾಗ, ಏನೇ ಮಾಡುದು ಶಾಂತಿ, ನಾವು ಸ್ಟಾರ್ಟ್ ಮಾಡಿ ಬೋರ್ಡ್ ಇಟ್ಬಿಟ್ಟು ಕಾಯ್ಕೊಂಡು ಕೂತಿದೀವಿ, ಯಾರು ಇನ್ನೂ ಬಂದೇ ಇಲ್ವಲ್ಲ ಅಂತ ಕಸ್ತೂರಿ ಅವರು ಕೇಳ್ತಾರೆ. ಏನಾದ್ರೂ ಮಾಡಿ ಯಾರಾದ್ರೂ ಇಲ್ಲಿ ಬಂದು ಕಲ್ತ್ಕೊಳ್ಳೋ ತರ ಮಾಡ್ಲೇಬೇಕು ಕಣೆ ಕಸ್ತೂರಿ, ನನ್ಗೆ ಅಂತ ಒಂದು ಕೆಲಸ ಇದ್ರೆ ಆ ಮನೇಲಿ ನನ್ಗೂ ಒಂದು ಮರ್ಯಾದೆ ಇರುತ್ತೆ ಅಂತ ಶಾಂತಿ ಹೇಳಿದಾಗ, ಹಾಗಿದ್ರೆ ನನ್ನ ಹತ್ರ ಒಂದು ಐಡಿಯಾ ಇದೆ ಕಣೆ ಶಾಂತಿ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಆಗ ಶಾಂತಿ ಏನದು ಅಂತ ಕೇಳಿದಾಗ, ಈಗ ನಾವು ಹೊಸ ಸಿಮ್ ತಗೊಳ್ತೀವಿ ಅಂತ ಅನ್ಕೋ, ತಗೊಂಡಾಗ ಸ್ಟಾರ್ಟಿಂಗ್ ಅಲ್ಲಿ ಮೂರ್ ತಿಂಗಳು ಕಡಿಮೆ ದುಡ್ಡಿಗೆ ಆಫರ್ಸ್ಗಳು ಮತ್ತೆ ಫ್ರೀಯಾಗಿ ಮಾತಾಡ್ಬೋದು ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಹಂಗೆ ದುಡ್ಡನ್ನ ಜಾಸ್ತಿ ಮಾಡ್ತಾನೆ ಇರ್ತಾರೆ. ಅದೇ ತರ ನಾವು ಮಾಡಿದ್ರೆ ಹೆಂಗೆ ಅಂತ ಕಸ್ತೂರಿ ಕೇಳಿದಾಗ, ಅದು ಹೇಗೆ ಮಾಡ್ತೀಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ಕಸ್ತೂರಿ ಅವರು ಮೊದಲನೇ ತಿಂಗಳು ದುಡ್ಡು ಕಟ್ಟೋದು ಬೇಡ, ಫ್ರೀ ಅಂತ ಹೇಳಿದ್ರೆ ಹೇಗೆ ಅಂತ ಕೇಳಿದಾಗ, ನನ್ನ ಫ್ರೀಯಾಗಿ ಹೇಳ್ಕೊಡು ಅಂತ ಹೇಳ್ತಾ ಇದ್ಯಾ ಅಂತ ಶಾಂತಿ ಕೇಳ್ತಾಳೆ. ಏ ಅದ್ರ ಬಗ್ಗೆ ನಾನು ಯೋಚನೆ ಮಾಡದೆ ಹೇಳ್ತಿದ್ದೀನೇನೆ, ನೀನು ಡ್ಯಾನ್ಸ್ ಸ್ಕೂಲ್ ನಡೆಸ್ತಾ ಇರೋದು ನನ್ನ ಮನೇಲಿ, ಕರೆಂಟ್ ಬಿಲ್ ಕಟ್ಟಬೇಕಾಗತ್ತೆ, ಅಷ್ಟೇ ಅಲ್ಲ ಬಾಡಿಗೆನೂ ಕೊಡ್ಬೇಕಾಗತ್ತೆ, ನಿನ್ಗೆ ಅದಕ್ಕೂ ಕೂಡ ಐಡಿಯಾ ಇದೆ ಕಣೆ ಶಾಂತಿ ಅಂತ ಕಸ್ತೂರಿ ಅವರು ಹೇಳಿದಾಗ ಏನೇ ಅದು ಐಡಿಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ಕಸ್ತೂರಿ, ಈಗ ಹೊಸದಾಗಿ ಭರತನಾಟ್ಯ ಕಲಿಬೇಕು ಅಂತ ಅಂದ್ರೆ ಎಲ್ಲರೂ ಒಂದೇ ತರ ಯೂನಿಫಾರ್ಮ್ ಹಾಕೋತಾ ಇರ್ತಾರೆ, ಅದನ್ನ ನಾವೇ ಒಂದು ಅಂಗಡಿಗೆ ಹೋಗಿ ಕಡಿಮೆ ಬೆಲೆಗೆ ತಗೊಂಡ್ ಬಂದು ಇಟ್ಕೊಂಡು ಬರೋ ಸ್ಟೂಡೆಂಟ್ಸ್ಗಳ ಹತ್ರ ನೀವು ಫೀಸ್ ಕಟ್ಟೋದು ಬೇಡ, ಈ ಡ್ರೆಸ್ನ ಮಾತ್ರ ದುಡ್ಡು ಕೊಟ್ಟು ತಗೊಂಡ್ರೆ ಸಾಕು ಅಂತ ಹೇಳಿ ಆ ಡ್ರೆಸ್ಸನ್ನ ಡಬಲ್ ಪ್ರೈಸ್ ಅಲ್ಲಿ ಕೊಟ್ರೆ ಆಯ್ತು ಕಣೆ ಶಾಂತಿ ಅಂತ ಕಸ್ತೂರಿ ಹೇಳ್ತಾರೆ. ಕಸ್ತೂರಿ, ಒಳ್ಳೆ ಐಡಿಯಾ ಕೊಟ್ಟಿದ್ಯಾ, ಪರವಾಗಿಲ್ಲ ಕಣೆ, ತುಂಬಾ ಬುದ್ಧಿ ಇದೆ ನಿನ್ಗೆ, ಹಾಗಿದ್ರೆ ತಕ್ಷಣ ಈ ರೀತಿ ಮಾಡೋಣ ಕಣೆ ಅಂತ ಶಾಂತಿ ಹೇಳಿದಾಗ ಒಳ್ಳೆ ಮುಹೂರ್ತ ನೋಡಿ ಶುರು ಮಾಡೋಣ ಕಣೆ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಅಷ್ಟರಲ್ಲೇ ಶಾಂತಿ ಹೋಗಿ ಕ್ಯಾಲೆಂಡರ್ ತಗೊಂಡ್ ಬಂದು ಇವತ್ತೇ ಒಳ್ಳೆ ದಿನ ಕಣೆ ಅಂತ ಶಾಂತಿ ಕಸ್ತೂರಿ ಹತ್ರ ಹೇಳ್ತಾರೆ. ಹೌದೇನೆ ಶಾಂತಿ ಅಂತ ಕಸ್ತೂರಿ ಕೇಳಿದಾಗ, ಹೌದು ಕಣೆ, ಇವತ್ತಿಂದ ನನ್ಗೆ ಒಳ್ಳೆ ಟೈಮ್ ಶುರುವಾಗಿದೆ ಅನ್ಸುತ್ತೆ, ನನ್ಗೆ ಇವಾಗ ಇದ್ರ ಮೇಲೆ ನಂಬಿಕೆ ಬರ್ತಾ ಇದೆ, ಬಾರೆ ಹೋಗ್ಬಿಟ್ಟು ತಗೊಂಡ್ ಬಂದ್ಬಿಡೋಣ ಅಂತ ಶಾಂತಿ ಕಸ್ತೂರಿನ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ರೋಹಿಣಿ ಕ್ರಿಶ್ ಬರ್ಡೇಗೆ ಅಂತ ಸೂಟ್ ತಗೊಳಕ್ಕೆ ಬಂದು ಶೋರೂಮ್ಗೆ ಬಂದಿರ್ತಾಳೆ. ಅಲ್ಲಿ ರೋಹಿಣಿ ಕ್ರಿಶ್ಗೆ ಅಂತ ಸೂಟ್ ನೋಡ್ತಾ ಇರ್ಬೇಕಾದ್ರೇನೆ ಅಷ್ಟರಲ್ಲೇ ಶಾಂತಿ ಮತ್ತು ಕಸ್ತೂರಿ ಇಬ್ರು ಅದೇ ಶೋರೂಮ್ಗೆ ಬಂದಿರ್ತಾರೆ. ಈ ಕಡೆ ಈ ಕಡೆ ರೋಹಿಣಿ ಕ್ರಿಶ್ಗೆ ವಿಡಿಯೋ ಕಾಲ್ ಮಾಡಿ, ನೋಡು ಕ್ರಿಶ್, ಇದೆರಡರಲ್ಲಿ ನಿನ್ಗೆ ಯಾವ್ದು ಬೇಕು ಅಂತ ಕೇಳ್ತಾ ಇರ್ತಾಳೆ. ಆಗ ಕ್ರಿಶ್, ಅಮ್ಮ ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ನೋಡಮ್ಮ, ಅದನ್ನೇ ತಗೊಂಡ್ ಬಾ ಅಂತ ಹೇಳಿದಾಗ, ಏ ಬರ್ಡೇ ನಿಂದಲ್ವೇನೋ, ನೀನೇ ಸೆಲೆಕ್ಟ್ ಮಾಡು ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲ ಅಮ್ಮ, ನೀನ್ ಸೆಲೆಕ್ಟ್ ಮಾಡು, ನೀನ್ ಯಾವ್ದು ತಗೊಂಡ್ ಕೊಡ್ತೀಯೋ ಅದನ್ನ ನಾನು ಹಾಕೋತೀನಿ ಅಂತ ಕ್ರಿಶ್ ಹೇಳಿದಾಗ ಸರಿ ಅಂತ ಅದರಲ್ಲಿ ಒಂದು ಸೂಟ್ ತಗೊಂಡು ಪ್ಯಾಕ್ ಮಾಡೋದಕ್ಕೆ ಅಂತ ಅಲ್ಲಿರೋ ಸೇಲ್ಸ್ ಮ್ಯಾನ್ಗೆ ರೋಹಿಣಿ ಕೊಡ್ತಾಳೆ. ಈ ಕಡೆ ಶಾಂತಿ ಮತ್ತೆ ಕಸ್ತೂರಿ ಅವರು ಭರತನಾಟ್ಯ ಡ್ರೆಸ್ ನ ನೋಡ್ತಾ ಇರ್ತಾರೆ. ಇದಕ್ಕಿಂತ ಕಮ್ಮಿ ಬೆಲೆ ಇಲ್ವಾ ಅಂತ ಶಾಂತಿ ಕೇಳಿದಾಗ, ಇಲ್ಲ ಮೇಡಮ್, ಇದೇ ಸ್ಟಾರ್ಟಿಂಗ್ ಪ್ರೈಸ್ ಅಂತ ಅಲ್ಲಿರೋ ಸೇಲ್ಸ್ ಮ್ಯಾನ್ ಹೇಳ್ತಾರೆ. ಏನೇ ಕಸ್ತೂರಿ ಇದು, ಇಷ್ಟೊಂದು ದುಡ್ಡು ಕೊಟ್ಟು ತಗೋಬೇಕೇನೆ ಅಂತ ಶಾಂತಿ ಕೇಳಿದಾಗ, ಇಷ್ಟು ದುಡ್ಡಿಂದು ತಗೊಳ್ಳಿಲ್ಲ ಅಂದ್ರೆ ಹೇಗೆ ಸ್ಟೂಡೆಂಟ್ಗಳು ಬರ್ತಾರೆ, ಅದು ಅಲ್ಲದೆ ನಾವು ಕೊಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಬೆಲೆಗೆ ಕೊಡ್ತೀವಲ್ವಾ, ಪರವಾಗಿಲ್ಲ ಇರ್ಲಿ ಬಿಡು ಅಂತ ಕಸ್ತೂರಿ ಅವರು ಹೇಳ್ತಾರೆ. ಏನೋ ಕಣೆ, ನಿನ್ ಮೇಲೆ ನಂಬಿಕೆ ಇಟ್ಟು ತಗೋತಾ ಇದ್ದೀನಿ, ಯಾರು ಸೇರ್ಕೊಳ್ಳಿಲ್ಲ ಅಂತಂದ್ರೆ ಈ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ ಅಂತ ಶಾಂತಿ ಹೇಳ್ತಾಳೆ. ಇವಾಗ ತಾನೇ ಹೇಳಿದ್ಯಲ್ಲೇ ನಿನ್ಗೆ ಟೈಮ್ ಸೂಪರ್ ಆಗಿದೆ ಅಂತ, ಖಂಡಿತವಾಗ್ಲೂ ಯಾರಾದ್ರೂ ಸೇರೇ ಸೇರ್ತಾರೆ ಈರೇ ಅಂತ ಕಸ್ತೂರಿ ಅವರು ಶಾಂತಿಗೆ ಹೇಳ್ತಾರೆ. ಆಗ ಶಾಂತಿ ಬಟ್ಟೆನೆಲ್ಲ ತಗೊಂಡು ಪ್ಯಾಕ್ ಮಾಡಿಸ್ಕೊಳ್ತಾ ಕೌಂಟರ್ ಕಡೆ ಬರ್ತಾ ಇದ್ದಾಗೇನೆ ಅಲ್ಲಿ ರೋಹಿಣಿ ಸಿಗ್ತಾಳೆ. ಶಾಂತಿ ರೋಹಿಣಿನ ನೋಡಿ, ರೋಹಿಣಿ ನೀನೇನಮ್ಮ ಇಲ್ಲೇನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅದು ಅತ್ತೆ ಒಬ್ರು ಕ್ಲೈಂಟ್ಗೋಸ್ಕರ ಅಂತ ಪರ್ಚೇಸ್ ಮಾಡೋದಕ್ಕೆ ಬಂದಿದೆ ಅಂತ ರೋಹಿಣಿ ಹೇಳ್ತಾಳೆ. ನಾನು ಅಷ್ಟೇ ಕಣಮ್ಮ, ನಾನು ಭರತನಾಟ್ಯಂ ಸ್ಕೂಲ್ಗೆ ಡ್ರೆಸ್ ತಗೊಳ್ಳೋದಕ್ಕೆ ಬಂದೆ ಅಂತ ಬಂದಿದ್ದೆ ಅಂತ ಶಾಂತಿ ಹೇಳಿದಾಗ, ಅಷ್ಟರಲ್ಲಿ ಸೇಲ್ಸ್ಮನ್ ಬಂದು, ಮೇಡಮ್ ತಗೊಳ್ಳಿ, ನೀವು ಯಾವುದು ಇಷ್ಟಪಟ್ಟಿದ್ರೋ ಅದೇ ಡ್ರೆಸ್ ನಿಮ್ಮ ಮಗನೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳಿ ಕೌಂಟರ್ ಅಲ್ಲಿ ಕೊಡ್ತಾನೆ. ಅಲ್ಲಿ ಹೋಗಿ ಬಿಲ್ ಕಟ್ಬಿಡಿ ಅಂತ ಹೇಳಿ ಹೋಗ್ತಾನೆ. ಆಗ ರೋಹಿಣಿ ಹತ್ರ ಸೇಲ್ಸ್ಮನ್ ಹೇಳಿದ್ದನ್ನ ಶಾಂತಿ ಕೇಳಿಸ್ಕೊಂಡು ಶಾಕ್ ಆಗುತ್ತೆ. ಏನಿದು ಮಗನ, ಏನಪ್ಪ ಮಾತಾಡ್ತಾ ಇದೀಯಾ ಅಂತ ಶಾಂತಿ ಕೇಳಿದಾಗ ಆ ವ್ಯಕ್ತಿ ರೋಹಿಣಿ ಮುಖನೇ ನೋಡ್ತಾ ಇರ್ತಾನೆ. ಅಲ್ಲಪ್ಪ, ಇವಳು ನನ್ ಸೊಸೆ, ಇನ್ನು ಮಗುನೇ ಆಗಿಲ್ಲ, ಅದ್ಹೆಂಗೆ ನಿನ್ ಮಗ ಅಂತ ಹೇಳ್ಬಿಟ್ಟೆ, ಏನಮ್ಮ ರೋಹಿಣಿ ಏನ್ ಹೇಳ್ತಾ ಇದ್ದಾನೆ ಈ ವ್ಯಕ್ತಿ ಅಂತ ಶಾಂತಿ ಕೇಳಿದಾಗ, ಅದು ಏನಿಲ್ಲ ಅತ್ತೆ, ನಾನು ನನ್ನ ಕ್ಲೈಂಟ್ ಇದ್ದಾರಲ್ಲ ಅವ್ರ ಮಗನಿಗೋಸ್ಕರ ಅಂತ ತಗೊಳ್ಳೋಕೆ ಬಂದಿದ್ದೆ. ಒಂದು ಬರ್ಡೇ ಸೆಲೆಬ್ರೇಷನ್ ಇದೆ, ಕಾಸ್ಟ್ಯೂಮ್ ಪ್ಯಾಕೇಜ್ ಎಲ್ಲ ನಾನೇ ಮಾಡ್ತಾ ಇದ್ದೀನಿ, ಅದನ್ನ ಅವರು ನನ್ನ ಮಗ ಅಂತ ತಪ್ಪಾಗಿ ತಿಳ್ಕೊಂಡಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಅದ್ ಹೆಂಗೆ ಅನ್ಕೊಂಡ್ಬಿಡ್ತಾರೆ, ಅವರು ತಿಳ್ಕೊಂಡು ಮಾತಾಡ್ಬೇಕು ತಾನೇ, ಬೇರೆಯವ್ರ ಮುಂದೆ ಈ ರೀತಿ ಏನಾದ್ರು ಹೇಳಿದ್ರೆ ಅವ್ರು ಏನಂತ ತಿಳ್ಕೊಬೇಡ ಅಂತ ಶಾಂತಿ ಬೈತಾ ಇರ್ತಾಳೆ. ಆಗ ರೋಹಿಣಿ, ಅತ್ತೆ ಅವ್ರಿಗೇನೋ ಗೊತ್ತಿಲ್ಲದೆ ಹೇಳ್ಬಿಟ್ರು ಅಂತ ಹೇಳಿ, ಅಣ್ಣ ನೀವು ಹೋಗಿ ಅಂತ ರೋಹಿಣಿ ಹೇಳಿದಾಗ ಆ ಸೇಲ್ಸ್ ಮ್ಯಾನ್ ರೋಹಿಣಿ ರೋಹಿಣಿನೇ ನೋಡ್ತಾ ಮಗ ಅಂತ ಹೇಳಿ ಫೋನ್ ಫೋನಲ್ಲಿ ಮಾತಾಡ್ತಾ ಇದ್ಲಲ್ಲ ಅಂತ ಹೇಳ್ಕೊಂಡು ಸಾರಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆಗ ಕಸ್ತೂರಿ, ಸರಿ ಬಿಡು ಶಾಂತಿ, ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ರು ಅಂತ ಹೇಳಿದಾಗ, ಸರಿ ಬಿಲ್ ಎಷ್ಟಾಯ್ತಪ್ಪ ಅಂತ ಕಸ್ತೂರಿ ಕೌಂಟರ್ನಲ್ಲಿ ಕೇಳಿದಾಗ ಆರ್ ಸಾವಿರ ಆಯ್ತು ಅಂತ ಹೇಳ್ತಾರೆ. ಹಾಗೆ ರೋಹಿಣಿ ಕೂಡ ಬಿಲ್ ಮಾಡಿ ಇಟ್ಟಿರ್ತಾಳೆ. ಏನಮ್ಮ ರೋಹಿಣಿ, ಚಿಕ್ಕ ಹುಡುಗನಿಗೆ ಹೋಗಿ ಆರ್ ಸಾವಿರ ರೂಪಾಯಿ ಬಟ್ಟೆನಾ ಅಂತ ಶಾಂತಿ ಕೇಳಿದಾಗ, ಇಲ್ಲ ಅತ್ತೆ, ಅವರು ತುಂಬಾ ದೊಡ್ಡ ವ್ಯಕ್ತಿಗಳು, ಮಗುಗೆ ಅಂತ ದುಡ್ಡನ್ನ ಅವರೇ ಕೊಡ್ತಾರೆ ಅಂತ ರೋಹಿಣಿ ಹೇಳಿದಾಗ, ಅಲ್ಲ ನೀನ್ ಯಾಕೆ ಇಷ್ಟೊಂದು ದುಡ್ಡು ಖರ್ಚು ದುಡ್ಡು ಖರ್ಚು ಮಾಡ್ಬೇಕು ಅಂತ ದೊಡ್ಡ ಕ್ಲೈಂಟ್ ಯಾರು ಅಂತ ಶಾಂತಿ ಕೇಳಿದಾಗ, ಅದೇ ಅತ್ತೆ ನಾನು ಅವಾಗ್ಲೇ ಹೇಳಿದ್ನಲ್ಲ ಮೇಕಪ್ ಕಾಸ್ಟ್ಯೂಮ್ ಅಂತ ಎಲ್ಲ ಫುಲ್ ಪ್ಯಾಕೇಜ್ ಅಲ್ಲಿ ಮಾಡ್ತಿದ್ದೀನಿ, ಅದಕ್ಕೆ ನನ್ ದುಡ್ಡಲ್ಲೇ ತಗೋತಾ ಇದ್ದೀನಿ, ಪರವಾಗಿಲ್ಲ ಬಿಡಿ ಅತ್ತೆ, ನಿಮ್ದು ನಾನೇ ಪೇ ಮಾಡ್ತೀನಿ ಅಂತ ರೋಹಿಣಿ ಹೇಳಿದಾಗ, ಅದು ಬರೀ ಆರ್ ಸಾವಿರ ಅಷ್ಟೇ ಕಣಮ್ಮ, ಅದನ್ನ ಶಾಂತಿನೇ ಕೊಡ್ತಾಳೆ ಬಿಡು ಅಂತ ಕಸ್ತೂರಿ ಅವರು ಹೇಳ್ತಾರೆ. ಆಗ ಶಾಂತಿ ಕಸ್ತೂರಿನೇ ಗುರಾಯಿಸ್ತಾ, ರೋಹಿಣಿನೇ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಲ್ವೇನೆ, ನಿಂದೇನೆ ಮಧ್ಯ, ಸುಮ್ನೆ ನಿಂತ್ಕೊಳ್ಳೆ ಅಂತ ಶಾಂತಿ ಹೇಳ್ತಾರೆ. ಸರಿನಮ್ಮ ನೀನೇ ಕೊಟ್ಬಿಡು ಅಂತ ಶಾಂತಿ ಹೇಳಿದಾಗ, ಸರಿ ಇಬ್ರದ್ದು ಬಿಲ್ ತಗೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಕ್ಯಾಶ್ ಕೊಡ್ತಾಳೆ. ಆಗ ರೋಹಿಣಿ ದುಡ್ಡು ಕೊಡ್ತಿರೋದನ್ನ ಶಾಂತಿ ನೋಡಿ, ರೋಹಿಣಿ ಇರಮ್ಮ ಒಂದ್ ನಿಮಿಷ, ಅದು ಒಂದು ಸ್ಕ್ರೀನ್ ನೋಡಿದ್ದೆ, ಅದನ್ನ ನೋಡ್ಕೊಂಡು ಬಂದ್ಬಿಡ್ತೀನಿ ಅಂತ ಮತ್ತೆ ವಾಪಸ್ ಹೋಗ್ಬೇಕಾದ್ರೆ, ಏ ಶಾಂತಿ ಅದು ತುಂಬಾ ಕಾಸ್ಟ್ಲಿ ಅಂತ ಹೇಳಿದ್ರಲ್ಲ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಏ ನೀನ್ ಯಾಕೆ ತಲೆ ಕೆಡ್ಸ್ಕೊಳ್ತಾ ಇದೀಯಾ, ಅದನ್ನೆಲ್ಲ ರೋಹಿಣಿ ನೋಡ್ಕೊಳ್ತಾಳೆ, ನೀನ್ ಬಾರೆ ಅಂತ ಶಾಂತಿನ ಕರ್ಕೊಂಡು ಹೋಗ್ತಾರೆ. ಆಗ ರೋಹಿಣಿ, ಛೇ ಇವ್ರ ಕಣ್ಣಿಗೆ ಬಿದ್ದು ತಪ್ಪಾಗೋಯ್ತು, ಎಕ್ಸ್ಟ್ರಾ ಆರ್ ಸಾವಿರ ರೂಪಾಯಿ ಬೇರೆ ಖರ್ಚು ನನ್ ತಲೆ ಮೇಲೆ ಬಂದ್ಬಿಡ್ತು, ಎಲ್ಲ ನನ್ನ ಹಣೆ ಬರ ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾಳೆ. ಸರಿ ಅಂತ ಬಿಲ್ಲಿಂಗ್ ಎಲ್ಲ ಮಾಡಿ ಎಲ್ರು ಬರ್ಬೇಕಾದ್ರೆ, ಪರವಾಗಿಲ್ಲ ಕಣಮ್ಮ ರೋಹಿಣಿ, ನೀನ್ ತುಂಬಾ ಜೋರಾಗಿನೇ ಖರ್ಚು ಮಾಡ್ತೀಯಾ, ನಿಮ್ಮಪ್ಪ ಜೈಲಲ್ಲಿ ಇದ್ದಾರೆ ಅನ್ನೋ ತಲೆನೋವೇ ಇಲ್ವಲ್ಲಮ್ಮ ನಿನ್ಗೆ ಅಂತ ಕಸ್ತೂರಿ ಕೇಳಿದಾಗ, ಆಂಟಿ ಅದು ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಏ ಕಸ್ತೂರಿ ನಿನ್ ಮಗನು ನಿನ್ನ ಬಿಟ್ಟು ಓಡೋದ, ಹಂಗಂತ ನೀನೇನಾದ್ರೂ ಕೂತ್ಕೊಂಡು ಒಬ್ಳೆ ಅಳ್ತಾ ಇದ್ದೀಯೇನೆ, ಯಾಕೆ ನಿನ್ಗೆ ಬೇಡದೇ ಇರೋ ಪ್ರಶ್ನೆ ಅಲ್ಲ ಅಂತ ಶಾಂತಿ ಕಸ್ತೂರಿನ ಬೈತಾಳೆ. ಸರಿ ಇವಾಗ ನನ್ಗೆ ಹೊಟ್ಟೆ ಹಸಿತಿದೆ ಅಂತ ಕಸ್ತೂರಿ ಅವರು ಹೇಳಿದಾಗ, ಆಚೆಗೆ ಬಂದ್ರೆ ಇದೊಂದನ್ನು ಮಾತ್ರ ಚೆನ್ನಾಗಿ ಮೇಂಟೈನ್ ಮಾಡು ಅಂತ ಹೇಳಿ ರೋಹಿಣಿ, ಪಕ್ಕದಲ್ಲೇ ಒಂದು ದೊಡ್ಡ ಹೋಟೆಲ್ ಇದೆಯಮ್ಮ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಅಲ್ಲಿ ಹೋಗಿ ತಿಂಡಿ ತಿನ್ನೋಣವಾ ಅಂತ ಶಾಂತಿ ಕೇಳಿದಾಗ, ಏ ಅಲ್ಲಿ ಬೆಲೆ ಜಾಸ್ತಿ ಕಣೆ ಅಂತ ಕಸ್ತೂರಿ ಹೇಳ್ತಾರೆ. ಆಗ ಶಾಂತಿ, ಏ ಅದಕ್ಕೇನೆ ಎಲ್ಲ ನಮ್ ರೋಹಿಣಿನೇ ನೋಡ್ಕೊಳ್ತಾಳೆ, ಏನು ತಿಂದೆ ಹೋದ್ರೆ ನಮ್ ರೋಹಿಣಿಗೆ ತುಂಬಾ ಬೇಜಾರಾಗತ್ತೆ ಅಲ್ವೇನಮ್ಮ ಅಂತ ಶಾಂತಿ ಕೇಳಿದಾಗ, ಹೌದು ಅತ್ತೆ ತುಂಬಾ ಬೇಜಾರಾಗುತ್ತೆ, ನಡೀರಿ ಹೋಗೋಣ ಅಂತ ರೋಹಿಣಿ ಹೇಳ್ತಾಳೆ. ಹಾ ಸರಿ ಸರಿ ನಡಿ ಹೋಗೋಣ ಅಂತ ಶಾಂತಿ ಮತ್ತೆ ಕಸ್ತೂರಿ ಅವರು ಮುಂದೆ ಹೋಗ್ತಾರೆ. ಆಗ ರೋಹಿಣಿ ಇವ್ರ ಕಣ್ಣಿಗೆ ಬಿದ್ದು ಇನ್ನು ಎಷ್ಟೆಲ್ಲಾ ಖರ್ಚು ಮಾಡಿಸ್ಬೇಕೋ ಏನೋ ಗೊತ್ತಾಗ್ತಿಲ್ಲ ಅಂತ ಗೊಣುಕೊಂಡು ಅವ್ರ ಹಿಂದೆನೆ ಹೋಗ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.